ನೈರುತ್ಯ ಪದವೀಧರರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ನಾಳೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಮೈಸೂರಿನ ಪ್ರಾದೇಶಿಕ ಆಯುಕ್ತರ ಕಚೇರಿಯಲ್ಲಿ ನಾಮಪತ್ರ ಸಲ್ಲಿಸುತ್ತೇನೆ ಎಂದು ಆಯನೂರು ಮಂಜುನಾಥ್ ಹೇಳಿದರು. ಅವರು ಇಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ವಿಧಾನ ಪರಿಷತ್ ಚುನಾವಣೆಗೆ ಇನ್ನು ಕೇವಲ ಹನ್ನೆರಡು ದಿನಗಳು ಉಳಿದಿವೆ. ಇದು ನಿಜಕ್ಕೂ ಒತ್ತಡದ ಸಮಯವಾಗಿದೆ. ಈಗಾಗಲೇ ನಾನು ಪ್ರಚಾರ ಕಾರ್ಯ ಕೈಗೊಂಡಿದ್ದು ಮತದಾರರ ತಲುಪುವ ಪ್ರಯತ್ನ ಮಾಡಿದ್ದೇನೆ. ಒಳ್ಳೆಯ ವಾತಾವರಣವಿದೆ. ಸರ್ಕಾರಿ ನೌಕರರು ನನ್ನ ಬಗ್ಗೆ ವಿಶ್ವಾಸ ಇಟ್ಟುಕೊಂಡಿದ್ದಾರೆ. ಕಳೆದ ಐದು ವರ್ಷದಲ್ಲಿ ನೌಕರರ ಪರವಾಗಿ ಕೆಲಸ ಮಾಡಿದ್ದೇನೆ. ಯಾವ ಸರ್ಕಾರವಿದ್ದರೂ ಕೂಡ ಧ್ವನಿ ಎತ್ತುತ್ತಿದ್ದೇನೆ ಎಂದರು. ಇನ್ನು ಪ್ರಮುಖವಾಗಿ ಸರ್ಕಾರಿ ನೌಕರರ ಪಿಂಚಣಿಯ ಬಗ್ಗೆ ಮಹತ್ವದ ಚರ್ಚೆ ನಡೆಯುತ್ತಿದೆ. ಹಳೆ ಪಿಂಚಣಿ ವ್ಯವಸ್ಥೆಯನ್ನೇ ಜಾರಿಗೊಳಿಸುವುದು ನನ್ನ ಮೊದಲ ಆದ್ಯತೆಯಾಗಿದೆ. ರಾಜ್ಯದಲ್ಲಿ ಎರಡು ಸಾವಿರದ ಆರರ ನಂತರ ಸುಮಾರು ಎರಡು ಪಾಯಿಂಟ್ ಐದು ಲಕ್ಷ ಸರ್ಕಾರಿ ನೌಕರರು ಹೊಸ ಪಿಂಚಣಿ ವ್ಯವಸ್ಥೆಯಲ್ಲಿದ್ದಾರೆ. ಅವರು ಪಿಂಚಣಿ ವ್ಯವಸ್ಥೆ ವ್ಯವಸ್ಥೆಯಿಂದ ವಂಚಿತರಾಗಿದ್ದಾರೆ. ಬಿಜೆಪಿ ಆಡಳಿತದ ಸರ್ಕಾರದಲ್ಲಿ ಸದಸ್ಯನಾಗಿದ್ದರೂ ಕೂಡ ಸರ್ಕಾರದ ವಿರುದ್ಧವೇ ಧ್ವನಿ ಎತ್ತಿದ್ದೇನೆ. ನನ್ನ ಹೋರಾಟಕ್ಕೆ ಖಂಡಿತ ಜಯ ಸಿಗುತ್ತದೆ. ಈ ಬಾರಿ ಕಾಂಗ್ರೆಸ್ ಸರ್ಕಾರ ಆಡಳಿತದಿದೆ. ಹಾಗಾಗಿ ಹಳೆ ಪಿಂಚಣಿ ವ್ಯವಸ್ಥೆ ಜಾರಿಗೊಳಿಸುವ ಖಚಿತ ವಿಶ್ವಾಸವಿದೆ ಎಂದರು. ಇದಲ್ಲದೆ ಪೊಲೀಸರ ಸಮಸ್ಯೆಗಳು ಸಾಕಷ್ಟಿವೆ. ಔರತ್ಕರ್ ವರದಿ ಜಾರಿಯಾಗಬೇಕಾಗಿದೆ. ಹಾಗೆಯೇ ಅರಣ್ಯ ಮತ್ತು ಆರೋಗ್ಯ ನೌಕರರ ಸಮಸ್ಯೆಗಳಿವೆ. ಅತಿಥಿ ಉಪನ್ಯಾಸಕರ ಕಷ್ಟಗಳಿವೆ. ಅನುದಾನಿತ ಶಾಲಾ ಕಾಲೇಜುಗಳ ನೌಕರರ ಸಮಸ್ಯೆಗಳು ಸಾಕಷ್ಟಿವೆ. ಏಳನೇ ವೇತನ ಆಯೋಗ ವರದಿ ಜಾರಿಯಾಗಬೇಕಾಗಿದೆ. ಇವುಗಳ ಬಗ್ಗೆ ನಾನು ಖಂಡಿತ ಧ್ವನಿ ಎತ್ತುತ್ತೇನೆ ಎಂದರು. ಇನ್ನು ಹೋರಾಟದ ಆಧಾರದ ಮೇಲೆ ಮತ ಕೇಳುತ್ತೇನೆಯೇ ಹೊರತು ಯಾವುದೇ ಜಾತಿ, ಹಣದ ಆಧಾರದ ಮೇಲೆ ಮತ ಕೇಳುವುದಿಲ್ಲ. ಕಳೆದ ನಲವತ್ತೆರಡು ವರ್ಷಗಳಿಂದ ಕಾರ್ಮಿಕರ ನೌಕರರ ಪರವಾಗಿ ಹೋರಾಟ ಮಾಡುತ್ತಾ ಬಂದಿದ್ದೇನೆ. ಅದು ನನ್ನ ಕೈ ಹಿಡಿಯುತ್ತದೆ ಎಂದರು. ಇನ್ನು ಅನೇಕ ಪದವೀಧರರು ಉನ್ನತ ಶಿಕ್ಷಣಕ್ಕಾಗಿ ಬ್ಯಾಂಕ್ ಮತ್ತು ಇತರೆ ಸಂಸ್ಥೆಗಳಿಂದ ಶೈಕ್ಷಣಿಕ ಸಾಲ ಪಡೆದುಕೊಂಡಿದ್ದಾರೆ. ಅದನ್ನು ತೀರಿಸಲಾಗದೆ ಇತ್ತ ಉದ್ಯೋಗವೂ ಇಲ್ಲದೆ ಸಂಕಷ್ಟದಲ್ಲಿದ್ದಾರೆ. ಈ ಶೈಕ್ಷಣಿಕ ಸಾಲವನ್ನು ಮನ್ನಾ ಮಾಡುವ ಬಗ್ಗೆ ವಿಧಾನ ಪರಿಷತ್ನಲ್ಲಿ ಧ್ವನಿ ಎತ್ತುತ್ತೇನೆ ಎಂದರು. ಇನ್ನು ಎಸ್ ಪಿ ದಿನೇಶ್ ಅವರು ಬಂಡಾಯವಾಗಿ ಸ್ಪರ್ಧೆ ಮಾಡುತ್ತಾರಲ್ಲ ಎಂಬ ಪ್ರಶ್ನೆಗೆ ಉತ್ತರಿಸಿದ ಅವರು, ನಾನು ಮತ್ತು ಪಕ್ಷದ ಮುಖಂಡರು ಈ ಬಗ್ಗೆ ಅವರ ಜೊತೆ ಮಾತನಾಡಿದ್ದೇವೆ. ಅವರು ಒಂದು ಪಕ್ಷ ನಾಮಪತ್ರ ಸಲ್ಲಿಸಿದರೆ ವಾಪಸ್ ತೆಗೆದುಕೊಳ್ಳುವ ನಂಬಿಕೆ ಇದೆ. ಪಕ್ಷಾಂತರಿಯನ್ನು ಅವರು ವಿರೋಧಿಸುತ್ತಾರೆ. ಅವರು ಪಕ್ಷನಿಷ್ಠರು, ಪಕ್ಷದ ಮಾತನ್ನು ಪಾಲಿಸಿಯೇ ಪಾಲಿಸುತ್ತಾರೆ. ಅವರ ಕಳಂಕವನ್ನು ಅಂಟಿಸಿಕೊಳ್ಳುವುದಿಲ್ಲ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಕೆಪಿಸಿಸಿ ಸದಸ್ಯ ವೈಎಚ್ ನಾಗರಾಜ್, ಪ್ರಮುಖರಾದ ಶೀಜು ಪಾಷಾ, ಸೈಯದ್ ವಾಹಿದ್, ಅಡ್ಡು ಧೀರರಾಜ್, ಹೊನ್ನೆವೆಲೆ ಕೃಷ್ಣ, ಹಿರಣ್ಣಯ್ಯ, ಲಕ್ಷ್ಮ ಲಕ್ಷ್ಮಣಪ್ಪ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಮೊದಲನೇದಾಗಿ ತುಂಬ ಚೆನ್ನಾಗಿದೆ. ಎಲ್ಲ ಮುಗಿಯೋದು ಇಪ್ಪತ್ತನೇ. ಎಲ್ಲರೂ ನೆನಪಿಸ್ಕೊಳ್ತಾರೆ. ನೌಕರರಿಗೆ ಸಂಕಷ್ಟ ಬಂದಾಗ ಸರ್ಕಾರ ಯಾವುದು ಅಂತ ನೋಡದೆ ಅವರ ಪರವಾಗಿ ನಿಂತು ಸದನದಲ್ಲಿ ಹೋರಾಟ ಮಾಡಿದ್ದನ್ನು ಎಲ್ಲರೂ ಸ್ಮರಿಸ್ಕೊಳ್ತಾರೆ. ವಿಶೇಷವಾಗಿ ಬದುಕಿನ ದೊಡ್ಡ ಪ್ರಶ್ನೆ ಆಗಿರ್ತಕ್ಕಂಥ ನಿವೃತ್ತಿ ವೇತನ, ಲಕ್ಷಾಂತರ ಜನರ ಬಾಳಂಚಿನ ಕೊನೆಯ ದಿನಗಳ ಭದ್ರತೆಯ ಭಾವನೆ ಏನಿದೆ, ಅಭದ್ರತೆಯ ಭಾವನೆ, ಅದನ್ನು ರಕ್ಷಣೆ ಮಾಡೋಕ್ಕೆ ನಾನು ಸದನದಲ್ಲಿ ಹೋರಾಟ ಮಾಡಿದ್ದನ್ನು ನೆನಪಿಸ್ಕೊಂಡು ಅವರೇ ನನಗೆ ಹೇಳಿದ್ದಾರೆ. ಅತಿಥಿ ಶಿಕ್ಷಕರಿರ್ಬೋದು, ಅತಿಥಿ ಉಪನ್ಯಾಸಕರಿರಬಹುದು, ಅರಣ್ಯ ಇಲಾಖೆಯವರು, ವಿಶೇಷವಾಗಿ ಔರಾದ್ಕರ್ ವರದಿಯಿಂದ ವೇತನ ತಾರತಮ್ಯದಿಂದ ನೊಂದಿರ್ತಕ್ಕಂಥ ಪೊಲೀಸ್ ಇಲಾಖೆಯ ಪೊಲೀಸರು, ಅವರು ಸಂಘಟಿತರಾಗಿ ಎಲ್ಲೂ ಹೊರಗಡೆ ತಮ್ಮ ನೋವನ್ನು ಹೇಳ್ಕೊಳ್ಳೋಕ್ಕೆ ಸಾಧ್ಯವೇ ಇಲ್ಲ. ಅವರ ಧ್ವನಿಯಾಗಿ ಸದನದಲ್ಲಿ ನಾನು ನಿಂತದ್ದನ್ನು, ಶಿಕ್ಷಣ ಕ್ಷೇತ್ರದ ಪಾ ಪಾಲಿಸಿಗಳಿಂದ ಉಂಟಾದಂಥ ಗೊಂದಲಗಳು, ಪ್ರಮೋಷನ್ಗಳು, ಸಿ ಎಂಡ್ ಆರ್, ವರ್ಗಾವಣೆಯ ಸಮಸ್ಯೆ, ಈ ಥರ ಎಲ್ಲ ಇಲಾಖೆಗಳಲ್ಲಿದ್ದಂಥ ನೌಕರರ ಸಮಸ್ಯೆಯ ಪರವಾಗಿ ನಾನು ಗಟ್ಟಿ ಧ್ವನಿಯಾಗಿ ಕೆಲಸವನ್ನು ಮಾಡಿದ್ದೇನೆ. ನನ್ನದೇ ಸರ್ಕಾರ ಇದ್ದಾಗ ಕೂಡ ಹಿಂದೆ ಅತಿಥಿ ಉಪನ್ಯಾಸಕರಿಗೋಸ್ಕರ ಅವರ ಆರು ತಿಂಗಳ ವೇತನವನ್ನು ಕೊಡಿಸಬೇಕು ಅಂತೇಳಿ ದೇಶದಲ್ಲೇ ಮೊದಲನೇ ಬಾರಿ ಸಂಸದೀಯ ವ್ಯವಸ್ಥೆಯೊಳಗೆ ಆಡಳಿತ ಪಕ್ಷದ ಸದಸ್ಯನೊಬ್ಬ ತನ್ನದೇ ಸರ್ಕಾರದ ವಿರುದ್ಧ ಸದನವನ್ನು ತಡೆ ಹಿಡಿದು ಕಲಾಪವನ್ನು ಸ್ಥಗಿತಗೊಳಿಸಿ ಮುಖ್ಯಮಂತ್ರಿಗಳೇ ಸ್ವತಃ ಬಂದು ಬೇಡಿಕೆ ಈಡೇರಿಸುವವರೆಗೆ ಮಾಡಿದಂಥ ಹೋರಾಟ ಒಬ್ಬ ಆಡಳಿತ ಪಕ್ಷ ಸದಸ್ಯನಾಗಿ ಬಹಳ ಅಪರೂಪದ ಪ್ರಕರಣ ಇದು. ಇದು ಅತ್ಯಂತ ಭರವಸೆಯನ್ನು ನೌಕರರ ಮನಸ್ಸಿನಲ್ಲಿ ಕೊಟ್ಟಿದೆ. ನಮ್ಮ ಸಮಸ್ಯೆಗಳು ಬಂದಾಗ ಎದುರುಗಡೆ ಯಾರಿದ್ದಾರೆ, ಯಾವ ಸರ್ಕಾರ ಇದೆ ಅಂಥೇಳಿ ಕೈಕಟ್ಟಿ ಕೂರದೆ ನಮ್ಮ ಪರವಾಗಿ ಆಯನೂರು ಮಂಜುನಾಥ್ ಅವರು ಹೋರಾಟವನ್ನು ಮಾಡ್ತಾರೆ ಅಂತಕ್ಕಂಥ ಆ ನಂಬಿಕೆ.